Yatnal Basanagouda Patil Yatnal ಮಾತಾಡಿದ್ರೆ ಬೆಂಕಿ, ಮೈಕ್ ಸಿಕ್ಕಿದ್ರೆ ಸಾಕು ಸಿಡಿಲಬ್ಬರ, ಹಿಂದೂ ವಿರೋಧಿಗಳಿಗೆ ಮಾತಲ್ಲೇ ಬಾಣ, ಕೇಸರಿ ಪಕ್ಷದಲ್ಲಿದ್ದ ಫೈರ್ ಬ್ರ್ಯಾಂಡ್. ಆದ್ರೆ ಈಗ ಸ್ವತಂತ್ರ ಹಕ್ಕಿ, ಯಾರ ಮುಲಾಜು ಇಲ್ಲ, ಎಂಥವರಿಗೂ ಹೆದರಲ್ಲ ಅಂಥ ಗತ್ತು ಗೈರತ್ತು ಈ ಉತ್ತರ ಕರ್ನಾಟಕ ಹುಲಿಯದ್ದು. ಒಂದು ಕಾಲದ ಬಿಜೆಪಿ ಫೈರ್ ಬ್ರ್ಯಾಂಡ್ ಶಾಸಕ yatnal ಈಗ ಅದೇ ಪಕ್ಷದಿಂದ ಉಚ್ಚಾಟನೆ ಆಗಿರೋ ಎಂಎಲ್ಎ yatnal ತಮ್ಮ ಬದುಕಿನ ಉದ್ದಕ್ಕೂ ದ್ವೇಷ ಮಾಡಿದ್ದು ಒಂದು ಮುಸ್ಲಿಮರನ್ನ, ಮತ್ತೊಂದು ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಅವರನ್ನ. ಇಬ್ಬರನ್ನ ಯಾವ ರೀತಿ ಬೈದಿದ್ರು ಅಂದ್ರೆ ಇಬ್ಬರ ಮರ್ಯಾದೆಯನ್ನ ಕರ್ನಾಟಕದ ಜನರ ಮುಂದೆ ಹರಾಜು ಹಾಕಿದ್ರು. ಅಪ್ಪ ಮಕ್ಕಳು ಕರ್ನಾಟಕವನ್ನೇ ಲೂಟಿ ಹೊಡೆದಿದ್ದಾರೆ ಅಂತ ನೇರ ನೇರ ಆರೋಪ ಮಾಡಿದ್ರು. ಅದರಲ್ಲೂ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ ಆದ್ಮೇಲಂತೂ ಅದು ಹೆಚ್ಚಾಗಿ ಹೋಯ್ತು. ಕುಟುಂಬ ರಾಜಕಾರಣಕ್ಕೆ ಅಂತ್ಯ ಹಾಡಬೇಕು ಅಂತ yatnal ಬಾಯಿಗೆ ಬಂದಂತೆ ಬೈದ್ರು. ಬೀದಿಯಲ್ಲಿ ಬಿಎಸ್ವೈ ಕುಟುಂಬದ ವಿರುದ್ಧ ಸಮರ ಸಾರಿದ್ರು. ಇವರಷ್ಟೇ ಅಲ್ಲ, ಇವರ ಬೆಂಬಲಕ್ಕೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ, ಜಿಎಂ ಸಿದ್ದೇಶ್ವರ್ ಸೇರಿ ಅನೇಕ ನಾಯಕರು ನಿಂತಿದ್ರು. ಇದರಿಂದಲೇ ಯತ್ನಾಳ್ಗೆ ಸಾಕಷ್ಟು ಪವರ್ ಬಂದಿತ್ತು. yatnal ಮಾತಿನಿಂದ ಕಂಗೆಟ್ಟಿದ್ದ ಬಿಎಸ್ವೈ ಹಾಗೂ ವಿಜಯೇಂದ್ರ ಹೈಕಮಾಂಡ್ಗೆ ದೂರನ್ನ ಕೊಟ್ರು. ಹೈಕಮಾಂಡ್ನಿಂದಲೇ ಯತ್ನಾಳ್ಗೆ ವಾರ್ನಿಂಗ್ ಬಂದ್ರು. ಕೇರ್ ಮಾಡದ yatnal ದಿನೇ ದಿನೇ ಬೆಂಕಿ ಉಗುಳುತ್ತಲೇ ಇದ್ರು. ಆದ್ರೆ ಈಗ ಸೈಲೆಂಟ್ ಆಗಿದ್ದಾರೆ. ಅದಕ್ಕೆ ಕಾರಣ ವಿಜಯೇಂದ್ರ ಹೆಣೆದ ಚಕ್ರವ್ಯೂಹ. ಆ ಚಕ್ರವ್ಯೂಹದಲ್ಲಿ ಸಿಲುಕಿ yatnal ಈಗ ಉಚ್ಚಾಟನೆಯಾಗಿದ್ದಾರೆ. ಈ ಮಧ್ಯೆ yatnal ಕೊಲೆಗೆ ಸಂಚು ರೂಪಿಸಲಾಗಿದೆ ಅನ್ನೋ ವಿಚಾರ ಬಟಾಬೈಲಾಗಿದೆ. ಬಿಜೆಪಿ ಉಚ್ಚಾಟಿತ ಶಾಸಕ basangouda patil yatnal ಮೇಲೆ ಕೊಲೆ ಸಂಚು ರೂಪಿಸಿದ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಕುರಿತು ಅವಹೇಳನಕಾರಿ ಹೇಳಿಕೆ ಅವರ ಫಾಲೋವರ್ಗಳನ್ನ ಕೆರಳಿಸಿದೆ. ಇದನ್ನೇ ಖಂಡಿಸಿಯೇ ಏಪ್ರಿಲ್ ಹದಿನೈದರಂದು ವಿಜಯಪುರ ಬಂದ್ಗೆ ಕರೆ ನೀಡಲಾಗಿದೆ. ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸೋಕೆ ನಿರ್ಧಾರವನ್ನ ಮಾಡಲಾಗಿದೆ. ಅಂಬೇಡ್ಕರ್ ವೃತ್ತದಲ್ಲಿ ಎಲ್ಲರೂ ಕೂಡ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಸೇರ್ಬೇಕು. ಸುಮಾರು ಒಂದು ಲಕ್ಷ ಜನರಿಗೆ ಕರೆಯನ್ನ ಕೊಡಲಾಗಿದೆ. ಒಂದೇ ದಿನ ಇಷ್ಟು ಜನ ಬಂದ್ರೆ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರಿಗೂ ಕಷ್ಟ ಆಗತ್ತೆ. ಇದನ್ನೇ ಬಂಡವಾಳ ಮಾಡಿಕೊಂಡು ದೊಂಬಿ ಎಬ್ಬಿಸಿ yatnal ಮನೆಗೆ ನುಗ್ಗೋಣ, ಅಲ್ಲಿ ಅವರಿಗೆ ಒಂದು ಗತಿ ಕಾಣಿಸೋಣ ಅನ್ನೋ ಭಾಗವೇ ಆಡಿಯೋದಲ್ಲಿ ಬಹಿರಂಗ ಆಗಿದೆ. ಈ ಬಾರಿ ಯತ್ನಾಳ್ಗೆ ಫೈನಲ್ ಡೇ, ಅರೆಸ್ಟ್ ಆಗ್ಬೇಕು, ಇಲ್ಲ ತಲೆ ಕತ್ತರಿಸ್ಬೇಕು, ತಲೆ ತೆಗಿಬೇಕು. ಏಪ್ರಿಲ್ ಹದಿನೈದನೇ ತಾರೀಕು ಯತ್ನಾಳ್ಗೆ ಫೈನಲ್ ಡೇ. ಅಂದು yatnal ನೇರವಾಗಿ ಜನ್ನತ್ಗೆ ಹೋಗ್ತಾನೆ. yatnal the end ಅಂತ ಹೇಳಲಾಗಿದೆ.
तारीख को बीजापुर बंद। और रही बात yatnal का फाइनल डे, उन्हें आप के बारे में अनप शनप ऐसे बात करा उन्हें, उसके खिलाफ में एक लाख लोग जमा हो रहे हैं पंद्रह तारीख को, और सब जना फैसला करें इस बार उसका दी एंड, या उन्हें अरेस्ट होना या सब के सब उसके घर को निकलना। रैली रैली वहाँ सीधा उसके घर को निकल रही है। बानी घर को पंद्रह तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो, पंद्रह तारीख को अम्बेडकर सर्कल में जमा होना।
तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे है, उन्हें अरेस्ट होना या उसका सर तन से जुदा होना। पूरे मुसलमान मेम्बरा पूरे तय हो बैठे, yatnal सीधा जहन्नुम में जाना, इंशाअल्लाह वहीं पे मिलेंगे। मेहरबानी कर को पंद्रह तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो, पंद्रह तारीख को अम्बेडकर सर्कल में जमा होना। तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे है, उन्हें अरेस्ट होना या उसका सर तन से जुदा होना। पूरे मुसलमान मेम्बरा पूरे तय हो बैठे, yatnal सीधा जहन्नुम में जाना, इंशाअल्लाह वहीं पे मिलेंगे।
ಆದ್ರೆ ಈ ಆಡಿಯೋದಲ್ಲಿ ಮಾತನಾಡಿದ್ದು ಯಾರು ಅನ್ನೋದು ಗೊತ್ತಾಗಿಲ್ಲ. ಇದು ವೈರಲ್ ಆಗುತ್ತಲೇ ವಿಜಯಪುರ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಅದರಲ್ಲೂ yatnal ಬೆಂಬಲಿಗರು ರೊಚ್ಚಿಗೆದ್ದಿದ್ದಾರೆ. ಕೆಲ ವರ್ಷಗಳ ಹಿಂದೆ ಬೆಂಗಳೂರಿನ ಡಿಜೆಹಳ್ಳಿ, ಕೆಜೆಹಳ್ಳಿಯಲ್ಲಿ ಮುಸ್ಲಿಮರು ದೊಡ್ಡ ಮಟ್ಟದಲ್ಲಿ ದಾಂಧಲೆ ಮಾಡಿದ್ರು. ಶಾಸಕರ ಮನೆಯನ್ನೇ ಟಾರ್ಗೆಟ್ ಮಾಡಿ ಬೆಂಕಿ ಇಟ್ಟಿದ್ರು. ಈಗಲೂ ಕೂಡ yatnal ಮನೆಗೆ ಇದೇ ರೀತಿ ಮಾಡೋ ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಆಡಿಯೋ ಬಗ್ಗೆ ದೂರನ್ನ ಕೊಟ್ಟು ಪೊಲೀಸರಿಗೆ ಯತ್ನಾಳ್ಗೆ ಭದ್ರತೆಯನ್ನ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಏಪ್ರಿಲ್ ಏಳರಂದು ಹುಬ್ಬಳ್ಳಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ yatnal, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ವಿರುದ್ಧ ಬಾಳಾ ಸಾಹೇಬ್ ಠಾಕ್ರೆ ಅವರ ಮನೆಯಲ್ಲಿ ಜನಿಸಿದವರು ಅಂತ ವಿವಾದದ ಹೇಳಿಕೆಯನ್ನು ನೀಡಿ ಮುಸ್ಲಿಂ ವಿರುದ್ಧ ರೊಚ್ಚಿಗೆದ್ದಿದ್ರು. ಇದರಿಂದ ಮುಸ್ಲಿಂ ಸಮುದಾಯ yatnal ವಿರುದ್ಧ ಹೋರಾಟಕ್ಕೆ ಸಜ್ಜಾಗಿತ್ತು. ಈ ಮಧ್ಯೆ yatnal ಮುಗಿಸೋ ಆಡಿಯೋ ಒಂದು ವೈರಲ್ ಆಗಿದೆ. ರಾಜ್ಯದಲ್ಲಿ ಮತ್ತೆ ಕೋಮು ಗಲಭೆ ಆಗೋ ಮಟ್ಟಕ್ಕೆ ಹೋಗಿದೆ.